ಒಂದು ಚರ್ಚೆಗೂ ಕೂಡ ಅವ್ರವ್ರ ಮನಸ್ಸಲ್ಲಿರ್ತಕ್ಕಂಥದ್ದು ಹೇಳ್ತಕ್ಕಂಥ ಅವಕಾಶಗಳು. ಅದಕ್ಕಿಂತ ಪ್ರಮುಖವಾಗಿ ಮಾನ್ಯ ಹಿರಿಯ ಸದಸ್ಯರು ಮತ್ತೆ ನನ್ನ ಇಲಾಖೆಗೆ ಅವರ ಮಾರ್ಗದರ್ಶನ ಮಧ್ಯ ಮಧ್ಯನೂ ಕೂಡ ನಾನು ಕೇಳಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ವಿಶ್ವನಾಥ್ ಸಾಹೇಬ್ರಿದ್ದಾರೆ, ತಾವು ಕೂಡ ಶಿಕ್ಷಣ ಸಚಿವರಾಗಿದ್ದೀರಿ. ಆ, ನನಗೆ ಚೆನ್ನಾಗಿ ಗೊತ್ತಿದೆ ನೀವೆಲ್ಲರೂ ಕೂಡ ಬಹಳ ಐತಿ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರಗಳನ್ನ ನಿಮ್ ನಿಮ್ ಸಮಯದಲ್ಲಿ ನೀವು ತಗೊಂಡಿದ್ದೀರಿ ಅವತ್ತಿನ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ. ಆದ್ರೆ ನಾನು ಶಿಕ್ಷಣ ಸಚಿವನಾದಾಗ, ಯಾಕೆಂದ್ರೆ ಹೇಳ್ಬೇಕಾದ್ರೆ ಹೇಳಿದ್ರು, ನಿಮ್ಮ ಸರ್ಕಾರದಲ್ಲಿ ನಿಮಗೇನಿದು ವಿಶ್ವಾಸ ಇದೆಯಾ, ನೀವು ಮಾಡ್ಬೇಕಂತ ಇದ್ದೀರಾ ಅಂತ. ವಿಶ್ವನಾಥ್ ಸಾಹೇಬ್ರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, ಯಾಕೆಂದ್ರೆ ಒಂದು ಐದು ನಿಮಿಷ ತಗೊಳ್ತೀನಿ ಸರ್, ಯಾಕೆಂದ್ರೆ ಇಷ್ಟೊಂದು ಇಲ್ಲ ಸರ್ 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 ಅಲ್ಲ, ಎಳೆಯೋದಿಲ್ಲ ಸರ್, ಹಾ ಎಳೆಯೋದಿಲ್ಲ ಸರ್, ಹಾ
ನಿಮ್ಮ ನಿಮ್ಮ ನೀವು ಪ್ರಯತ್ನ, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಹೇಳಿದ್ಬೇಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ನನ್ ಮಾತು ಕೇಳಿ. ನೀವು ಸಾಕಷ್ಟು ಪ್ರಯತ್ನ ಮಾಡ್ತೀರಿ, ನಿಮ್ಮ ಪ್ರಯತ್ನದ ತಕ್ಕಂತೆ ಆಗೋಲ್ಲ ಅಂತ ಮೆಂಬರ್ಗಳು ಹೇಳ್ತಾರೆ.
ಹಾ ಇಲ್ಲ ಇಲ್ಲ ಆಗ್ತಾ ಇದೆ ಸರ್. ಅದಕ್ಕೆ ನಾನು ಹೇಳ್ತಾರೆ, ಈ ಸದನದಿಂದ ಆಗಿಲ್ಲ ಅಂತ ಬೇಡ. ಯಾಕೆಂದ್ರೆ ಇದು ಸಸಿ ಹಾಕಿದ ತಕ್ಷಣ ನೀವು ಫಸಲು ಬರ್ಬೇಕು ಅಂತಕ್ಕಂಥ ಇಲಾಖೆ ಅಲ್ಲ ಇದು. ಈ ಸಸಿ ಹಿಂಗ ಆಗಿರೋದಕ್ಕೆ ಕಾರಣ ಯಾರು ಅನ್ನೋದನ್ನ ನೋಡ್ಬೇಕಾಗತ್ತೆ. ಮೂವತ್ತಾರು ಸಾವಿರ ಕೊಠಡಿಗಳ ಕೊರತೆ ಇವತ್ತಿಂದ ಅಲ್ಲ, ಅದು ಇಷ್ಟು ವರ್ಷ ಆಗಿರೋದು. ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವಿರ್ಬೇಕಾದ್ರೆ ಅಷ್ಟು ಕೊರತೆ ಇತ್ತ ಸಾಹೇಬ್ರೆ ಹೇಳಿ? ಇಲ್ಲ, ಇರ್ಲಿಲ್ಲ. ದುಡ್ಡು ಅಷ್ಟು ಇರ್ಲಿಲ್ಲ ನಿಮಗೆ, ಟೀಚರ್ಸು ಅಷ್ಟು ಅವಶ್ಯಕತೆ ಇರ್ಲಿಲ್ಲ. ಪ್ರೈವೇಟ್ ಶಾಲೆಗಳು ಏನೇನು ಎರಡೇ ವರ್ಷದೊಳಗೆ ಏನು ಉದ್ಭವ ಆಗ್ಬಿಟ್ವಾ? ಸರ್ಕಾರಿ ಶಾಲೆಗಳು ಹಾಳಾಗಿದ್ದಕ್ಕೋಸ್ಕರ ಅವ್ರು ಬಂದಿರ್ಬೋದು. ಅದಕ್ಕೆ ನಮ್ಮ ವ್ಯವಸ್ಥೆನ ನಾವು ಮೇಲ್ದರ್ಜೆಗೆ ತರಬೇಕಾಗ್ತದೆ. ಅದಕ್ಕೆ ನಾನು ಮಾನ್ಯ ವಿಶ್ವನಾಥ್ ಸಾಹೇಬ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನ್ನನ್ನ ಇಲ್ಲಿ ಕೂರ್ಸಿರೋದೆ ಈ ಸ್ಥಾನವನ್ನ ಕೊಟ್ಟು ಶಿಕ್ಷಣ ಸಚಿವನಾಗಿ, ನಾ ಫಸ್ಟ್ ಟೈಮ್ ಸರ್ ಶಿಕ್ಷಣ ಸಚಿವನಾಗಿ, ಅನುಭವ ಕೊರತೆ ಇರ್ಬೋದು, ಆದ್ರೆ ನಿಮ್ಮಂತವ್ರು ಎಲ್ಲರದು ಸಹಕಾರ ತಗೊಂಡಿದ್ದೀನಿ. ಯಾವತ್ತೂ ಕೂಡ ನಾನು ಇಲ್ಲದೆ ನಾ ಮಾಡಿಲ್ಲ. ನಮೋಶಿ ಅವರೇ, ತಾವು ಕೂಡ ಹೇಳಿದ್ರಿ ಯಾವಾಗ ಕೊಡ್ತೀರಿ ಯಾವಾಗ ಕೊಡ್ತೀರಿ. ಸರ್ಕಾರಗಳು ಕೆಲವು ನಿರ್ಧಾರಗಳು ಇರ್ತವೆ. ನೀವ್ ಹೇಳಿದ್ರಿ ನೀವು ಕೆ ಕೆ ಆರ್ ಡಿ ಬಿಗೆ ದುಡ್ಡು ಬರ್ತೇನೆ ಕಂಡೇ ಇಲ್ಲ ಅಂತ ಹೇಳಿ. ಎರಡು ವರ್ಷದಿಂದ ಬಂದಿದೆ. ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಐದ್ ಸಾವಿರ ಕೋಟಿಯಲ್ಲಿ ಸಾವಿರದ ಇನ್ನೂರ ಐವತ್ತು ಕೋಟಿಯನ್ನ ವಿಶೇಷವಾಗಿ, ಅಲ್ಲಲ್ಲ ಅದು ಕೊಡ್ತೀವಿ ಬೇಕಾದ್ರೆ, ಆ ತರ ನೀವು ಕೇಳಿ ಸಪ್ರೇಟ್ ಆಗಿ ನಾ ಕೊಡ್ತೀನಿ. ನಿಮ್ ಶಾಸಕರೇ, ನಿಮ್ ಬಿಜೆಪಿ ಶಾಸಕರಿಗೂ ದುಡ್ಡು ಬರ್ತದೆ, ಜೆ ಡಿ ಎಸ್ ಶಾಸಕರಿಗೆ ಬರ್ತದೆ, ಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಬರುತ್ತೆ. ಇಡೀ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಸಿದ್ದರಾಮಯ್ಯ ಅವರು ಈ ಇಪ್ಪತ್ತೈದು ಪರ್ಸೆಂಟ್ ನ ಶಿಕ್ಷಣ ಇಲಾಖೆಗೆ ಕೊಡ್ತಿರ್ತಕ್ಕಂಥದ್ದು ಫಸ್ಟ್ ಟೈಮ್ ಮಾಡಿದ್ದಾರೆ. ಅದರಿಂದ ನನಗೆ ಸಹಕಾರ ಆಗ್ತಾ ಇದೆ. ಫಸಲು ಬರೋದ್ರಲ್ಲಿ ಲೇಟ್ ಆಗ್ಬೋದು ಸರ್, ವಿಶ್ವಾಸ ಇಟ್ಕೊಳ್ಳಿ. ರಿಸಲ್ಟ್ ಬಂದಿಲ್ಲ ಅಂತೇಳಿ ಇಲ್ಲಿಂದ ಬರೋದು ಹೋಗೋದು ಬೇಡ, ಆ ಆ ಸಂದೇಶ ಹೋಗಬಾರ್ದು. ಇಪ್ಪತ್ತು ಪರ್ಸೆಂಟ್ ನಾನು ಕೊಟ್ಟಾಗ ಮೊನ್ನೆ ಸಿದ್ದರಾಮಯ್ಯ ನನ್ನ ಮೇಲೆ ಅಪ್ಸೆಟ್ ಆದ್ರು. ನಾನು ಹೇಳ್ದೆ, ಸರ್ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದು ಏನ್ ನಾನು ಶೋಕಿ ಕೊಟ್ಟಿಲ್ಲ, ಅನಿವಾರ್ಯವಾಗಿ ನಮ್ಮ ಇಲಾಖೆಯಲ್ಲಿ ಈ ತರ ತೊಂದರೆ ಇದೆ. ಕಾಪಿ ಹೊಡಿಯಕ್ಕೆ ಯಾರು ಬಿಟ್ಟಿದ್ದು? ಯಾಕೆ ಮುಂಚೆ ಇರ್ತಕ್ಕಂಥ ಸರ್ಕಾರದವ್ರು ಯಾಕೆ ಮಾಡ್ಲಿಲ್ಲ? ನಿಲ್ಲಿಸ್ಬೇಕಾಗಿತ್ತು.
ಯಾಕೆ ಎಂಟನೇ ಕ್ಲಾಸ್ ಮಗುಗೆ ಮೂರನೇ ಕ್ಲಾಸ್ ಓದಕ್ ಬರಲ್ಲ ಅಂತ ಹೇಳಿದ್ರೆ ಪಾಠ ಹೇಳ್ಕೊಟ್ಟಿಲ್ಲ ಟೀಚರ್ಸು. ಹತ್ತನೇ ಕ್ಲಾಸಿಗೆ ಬಂದು ಸಿಕ್ಕಾಕತ್ತಾರೆ. ಹತ್ತನೇ ಕ್ಲಾಸಲ್ಲಿ ಕಾಪಿ ಹೊಡೆದ್ರೆ ನಿಮ್ K P S U P S ಅಲ್ಲಿ ಹೋಗಿ ಸಿಕ್ಕಾಕತ್ತಾರೆ. ಹಂಗಾರೆ ಇಡೀ ಭಾರತ ದೇಶದಲ್ಲಿ ಫಸ್ಟ್ ಟೈಮ್ ವೆಬ್ ಕಾಸ್ಟಿಂಗ್ ಮಾಡಿದ್ ನಾವು ಸರಿ ಮಾಡಿದೀವ ಇಲ್ಲ ನೀವ್ ಹೇಳ್ರಿ ನೋಡೋಣ. ಮಕ್ಕಳನ್ನ ಕಳ್ಳರು ಮಾಡ್ಬೇಕಾಗಿತ್ತಾ? ಬಹಳ ಕಷ್ಟ ಸರ್ ಇದು ನಿರ್ಧಾರ. ನನ್ನ ಮಗ ಒಳ್ಳೆ ಪರ್ಸೆಂಟ್ ತಗೊಳ್ತಾನೆ ಅಂದ್ರೆ ಅಲ್ಲಿ ಕೊನೆಯಲ್ಲಿ ಇರ್ತಕ್ಕಂಥ ಬಡವ ಮಗನು ಕೂಡ ಒಳ್ಳೆ ಪರ್ಸೆಂಟೇಜ್ ತಗೋಬೇಕು ಅಂತ ಹೇಳಿ ಎರಡನೇ ಮತ್ತೆ ಮೂರನೇ ಅವಕಾಶಗಳನ್ನ ನಾವು ಕೊಟ್ವಿ. ಅದು ಪ್ರ- ಒಳ್ಳೇದಾಗಿದೆ. ಕಾಪಿ ಹೊಡೆದು ಪಾಸ್ ಆಗಿಲ್ಲ ಅವರು. ಇಪ್ಪತ್ತೈದು ದಿವಸದೊಳಗೆ ಮತ್ತೆ ಎಕ್ಸಾಮ್ ತಗೊಂಡು ಇದೇ ಟೀಚರ್ಸ್ ಯಾರು ಪಾಠ ಸರಿ ಹೇಳ್ಕೊಡ್ತಾ ಇರ್ಲಿಲ್ಲ. Because the best teachers ಎಲ್ಲಿದ್ದಾರೆ ಅಂದ್ರೆ ಸರ್, ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇರೋದು, ಪ್ರೈವೇಟ್ ಅಲ್ಲಿ ಮತ್ತು ಅನುದಾನಿತ ಶಾಲೆಯಲ್ಲಿ ಇಲ್ಲ. ನಾನು ಈ ಸದನದಿಂದ ನಾನು ಆ ಸಂದೇಶವನ್ನ ಕೊಡ್ಲಿಕ್ಕೆ, ಯಾಕಂದ್ರೆ ಸಾಕಷ್ಟು ಜನರು ನೀವು ಟೀಚರ್ಸ್ ಇಂದ ಗೆದ್ದಿದ್ದೀರಿ, ಗ್ರಾಜುಯೇಷನ್ ಇಂದ ಗೆದ್ದಿರಿ, ಇಲ್ಲೆಲ್ಲ ಟೀಚರ್ಸ್ ಇದರಿಂದ ಗೆದ್ದಿದ್ದೀರಿ. ಅದಕ್ಕೆ ನಾನು ಅವ್ರಿಗೆ ಆ ತಪ್ಪು ಸಂದೇಶ ಹೋಗ್ಬಾರ್ದು. ಎಸ್, ಕೊರತೆ ಇತ್ತು ಸರ್. ಫ್ರೀ ಕರೆಂಟ್ ಮಾಡಿದ್ವಿ ರವಿ ಅವರೇ. ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಫ್ರೀ ಕರೆಂಟ್ ಕೊಟ್ರು. ಯಾಕೆ ಕೊಟ್ರು ಸರ್ಕಾರಿ ಶಾಲೆಗೆ ಫ್ರೀ ಕರೆಂಟ್ ಅಂದ್ರೆ, ಇದೇ ಬೆಸ್ಟ್ ಟೀಚರ್ಸ್ ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತಗೊಳ್ಳಿ ಅಂತ ಹೇಳಿ ಸ್ಪೆಷಲ್ ಕ್ಲಾಸ್ ತಗೊಂಡು ಇವತ್ತು ಆ ಟ್ವೆಂಟಿ ಪರ್ಸೆಂಟ್ ನ ಮೀರಿಸಿ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ರಿಸಲ್ಟ್ ಬರ್ತಾ ಇದೆ. ಸೊ ನಾನ್ ಸರ್ ವಿಶ್ಲೇಷಣೆ ಮಾಡಿ ಉದ್ದ ಕೇಳ್ಕೊಂಡು ಹೋಗೋದಿಲ್ಲ ಸರ್. ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಬಿಟ್ಟು ಹೋಗಿರ್ತಕ್ಕಂಥ ಹದಿಮೂರು ಸಾವಿರ ಟೀಚರ್ಸ್ದು ಅಂದ್ರೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಕೋಲಿಷನ್ ತಮ್ದಿತ್ತು. ಇಪ್ಪ ಹದಿಮೂರು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟ್ ಹಂಗೆ ಬಿಟ್ಟಿದ್ರು. ಕರೆಕ್ಟ್ ನಮೋಶಿ ಅವರೇ? ಆ ಇದ್ರಿ, ಆದ್ರೆ ನೀವು ಮುಂದುವರಿಸಲಿಲ್ಲ. ಆದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಕೋರ್ಟಲ್ಲಿ ಇತ್ತು. ನಾನ್ ನಾನ್ ಮುಗಿಸ್ತೀನಿ ಈಗ,
ಕೊಡ್ರಿ.
ಪ್ರೊಸೆಸ್ ಮುಗ್ದಿದೆ ಸರ್.
ನಾನ್ ಮುಗಿಸ್ತೀನಿ ನಾನ್ ಮುಗಿಸ್ತೀನಿ. ಹದಿಮೂರು ಸಾವಿರ ಟೀಚರ್ಸ್ ಕೂಡ ಸರ್ ಎಷ್ಟ್ ಸತಿ ಮೀಟಿಂಗ್ ಮಾಡಿಲ್ಲ ಸರ್. ಅವ್ರು ಬಂದು ನಿಮ್ಮ ಹತ್ರ, ಅಸೋಸಿಯೇಷನ್ ಅವ್ರು ನಿಮ್ಮ ಮನೆಗೆ ಬಂದಾರೆ, ನಿಮ್ಮ ಹತ್ರ ಬಂದಿದ್ದಾರೆ. ನೀವೆಲ್ಲರೂ ಕೂಡ ನನಗೆ ಎಷ್ಟ್ ಸತಿ ಮೀಟಿಂಗ್ ಮಾಡಿಲ್ಲ. ಇಲ್ಲಿ ಪುಟ್ಟರಾಜ್ ಅವ್ರು ಇದ್ದಾರೆ, ಇವರೆಲ್ಲ ಬಂದು ತಲೆ ತಿಂತಾ ಇದ್ರು, ಯಾಕೆಂದ್ರೆ ನಮ್ ಸರ್ಕಾರ ಇವಾಗ ಮಾಡ್ಲಿಲ್ಲ ಅಂದ್ರೆ. ಸರ್, ಹೈಯೆಸ್ಟ್ ದುಡ್ಡು ಕೊಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಒಳ್ಳೆ ಲಾಯರ್ಸ್ ನ ಎರಡ್ ಸತಿ ಚೇಂಜ್ ಮಾಡಿದೀವಿ. ಸರಿ ಇಲ್ಲ ಅಂದ್ರೆ ಮತ್ತೆ ಸರಿ ಚೇಂಜ್ ಮಾಡ್ಬೇಕಾಗತ್ತೆ. ಸರ್ಕಾರದ ಹಣ ಅಂದ್ರೆ ಸಾರ್ವಜನಿಕರ ಹಣ, ಶಿಕ್ಷಣ ಒಳ್ಳೇದು ಕೊಡಬೇಕು. ಆ ನಿಟ್ಟಿನ ಮೇಲೆ ತಗೊಂಡು ಇವತ್ತು ಹನ್ನೆರಡುವರೆ ಸಾವಿರ ಟೀಚರ್ಸ್ ನ ಇತಿಹಾಸದಲ್ಲಿ ಇವತ್ತು ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ನ ತಗೊಂಡು ನಾವು ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು. ಜೊತೆಗೆ ನೀವು ಕೇಳಿದ್ರಿ ಕಲ್ಯಾಣ ಕರ್ನಾಟಕಕ್ಕೆ ಏನ್ ಮಾಡ್ತಾ ಇದೀರಿ ಅಂತ. ಸರ್, ಕಲ್ಯಾಣ ಕರ್ನಾಟಕಕ್ಕೆ, ಬರೀ ಕಲ್ಯಾಣ ಕರ್ನಾಟಕಕ್ಕೆ ಐದ್ ಸಾವಿರದ ಆರ್ನೂರ ಚಿಲ್ಡ್ರೆ ಟೀಚರ್ಸ್ ನ ನಾವು ತಗೊಳ್ಳೋದಕ್ಕೆ ಈ ಆ, ಏನು ಇಂಟರ್ನಲ್ ರಿಸರ್ವೇಶನ್ ಒಂದ್ ಬಿಟ್ಟು, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮುಗಿಸ್ತೇನೆ, ಒಂದ್ ನಿಮಿಷ.
ಕುಮಾರ್ ಕುಮಾರ್ ತಳವಾರ್ ರೇ ತಳವಾರ್
ಇಂಟರ್ನಲ್ ರಿಸರ್ವೇಶನ್ ಸರ್, ಇಂಟರ್ನಲ್ ರಿಸರ್ವೇಶನ್ ಒಂದ್ ನಿಮಿಷ
ಕೊಟ್ಟಿದ್ರೆ
ರೇ ತಳವಾರ್
ಇರ್ತೀನಿ, ಒಂದು ವರ್ಷ
ಪ್ರಗತಿ ಆಗಿದೆ ಇಲ್ಲ?
ರೇ ರೇ
ಆಗಿಲ್ಲ.
ಇಂಟರ್ನಲ್ ಪ್ರತಿಯೊಂದು ಇಂಟರ್ನಲ್ ರಿಸರ್ವೇಶನ್ ಹಾಕಿದ್ರೆ ಆ ಸರ್ಕಾರ
ತಳವಾರ್ ರೇ ತಳವಾರ್
ನಿಮ್ಮ ಮಾಹಿತಿ ತಪ್ಪು.
ಮಲಗಿದೆಯಾ?
ನಾನು ಒಂದ್ ನಿಮಿಷ ಹೇಳ್ತೀನಿ.
ರೇ ತಳವಾರ್ ಯಾಕ್ರಿ ತಳವಾರ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ.
ನಾನು ಇಲ್ಲ ಇಲ್ಲ ಕ್ಯಾಬಿನೆಟ್ ಸರ್,
ನಾ ಕರೆದಾಗ ನೀವು ಹತ್ತತ್ತು ಮಾತಾಡೋದು ಬೇರೆ ಆಗ್ತಿದೆ.
ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಎರಡೇ ನಿಮಿಷದಲ್ಲಿ ಮುಗಿಸ್.
ಏನ್ ಕಿಮ್ಮತ್ ಐತಿಲ್ಲ ನಿಮಗೆ? ಇಲ್ಲಿ ಇಲ್ಲಿ ನಾನು ಕೇಳ್ತಾ ಬರ್ರಿ, ಹಂಗೆ ಯಾವ್ದು ಮಾತಾಡಿದ್ರೆ.
ಇಲ್ಲ ಇಲ್ಲ, ತಪ್ಪು ನಿಮ್ ಮಾನ್ಯ ಅಧ್ಯಕ್ಷ, ಅವ್ರ ಮಾಹಿತಿ ತಪ್ಪು. ಯಾಕೆಂದ್ರೆ ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತು ಕಲಬುರಗಿಯಲ್ಲಿ. ಆ ಸಂದರ್ಭದಲ್ಲಿ ಎಂಬತ್ತು ಪರ್ಸೆಂಟ್ ಯಾವ್ದಾದ್ ಖಾಲಿ ಹುದ್ದೆ ಇದೆ ನನ್ನ ಇಲಾಖೆಯಲ್ಲಿ ಮತ್ತೆ ಎಲ್ಲಾ ಇಲಾಖೆಯಲ್ಲೂ ಮಾಡ್ಬೇಕು ಅಂದ್ರು. ಅದು ಈ ಫೆಬ್ರವರಿ. ಆ ಫೆಬ್ರವರಿ ಆದ್ಮೇಲೆ ಈ ಇಂಟರ್ನಲ್ ರಿಸರ್ವೇಶನ್, ಸರ್ ನನ್ಗೂ ಆಸೆ ಇದೆ, ಹೊಟ್ಟೆ ಉರಿತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಂಟರ್ನಲ್ ರಿಸರ್ವೇಶನ್ ಬರೀ ನನ್ನ ಇಲಾಖೆಗಲ್ಲ, ಅದು ಇಡೀ ರಾಜ್ಯದಲ್ಲಿ ಕೆಲವು ಸಮಾನತೆಯನ್ನ ತರ್ತಕ್ಕಂಥ. ಆಮೇಲೆ ನೂರಕ್ಕೆ ನೂರು ಇಂಟರ್ನಲ್ ರಿಸರ್ವೇಶನ್ ಏನಿದೆ ಅದನ್ನ ಬದ್ಧವಾಗಿ ನಾವು ಇನ್ಸ- ಇದು ಇದನ್ನ ಆ, ಆ, ಕ್ರಿಯಾರೂಪಕ್ಕೆ ತಂದೆ ತರ್ತೀವಿ ಹತ್ತೊಂಬತ್ತನೇ ತಾರೀಕು, ಅಂದ್ರೆ ನಾಳೆ. ಇದಕ್ಕೋಸ್ಕರ ಸ್ಪೆಷಲ್ ಆಗಿ ಕ್ಯಾಬಿನೆಟ್ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸರ್, ಎಲ್ಲರಿಗೂ ಅವ್ರಿಗೆ ಹಕ್ಕಿರ್ತದೆ ಸರ್, ಅವ್ರವ್ರ ಸಮಾಜದವ್ರು ಕೇಳ್ತಾರೆ. ಅದನ್ನ ನಾವೇನು ಆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನನಗೇನಿಲ್ಲ, ನೀವು ಯಾವತ್ತು ಕೊಡ್ತೀರಿ? ಇವತ್ತು ಬಂತು ನಾಳೆಯಿಂದ ತಗೊಳ್ಬೋದು ಅಂತ ಹೇಳಿದ್ರೆ ನಾನು ಎರಡೆರಡು ಮೂರ್ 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 ಮೂರು ವರ್ಷ ತಗೊಳ್ಳೋದಿಲ್ಲ. ನನ್ನ ಪ್ರಕಾರ ಮೂರರಿಂದ ನಾಲ್ಕು ತಿಂಗಳು ಹೈಯೆಸ್ಟ್ ಅಲ್ಲಿ ನಾನು ರಿಕ್ರೂಟ್ಮೆಂಟ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ ನಮ್ಮ ಸರ್ಕಾರದಿಂದ ಸರ್. ಹಿಂದೆ.